ಯೂಟ್ಯೂಬ್ನಲ್ಲಿ ಯಾರು ಲೀಡರ್? ಪ್ರಧಾನಿ ನರೇಂದ್ರ modi ಅವರ youtube ಚಾನೆಲ್ನ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಎರಡು ಕೋಟಿ ದಾಟಿದೆ. ಈ ಮುಖಾಂತರ ವಿಶ್ವದ ನಾಯಕ, ಯಾವುದರಲ್ಲಿ? ಯೂಟ್ಯೂಬ್ನಲ್ಲಿ ವಿಶ್ವದ ನಾಯಕ ನರೇಂದ್ರ modi ಎನ್ನುವಂತಹ ಹೆಗ್ಗಳಿಕೆ ನರೇಂದ್ರ modi ಅವರು. ರಾಹುಲ್ ಗಾಂಧಿ ಮತ್ತೆ ನರೇಂದ್ರ modi ಅವರ youtube ಚಾನೆಲ್ ಅನ್ನ ಕಳೆದ ಒಂದು ವರ್ಷದಿಂದ ಅವರ ವಿಡಿಯೋಗಳು, ಆ ವಿಡಿಯೋಗಳಿಗೆ ಆಗ್ತಾ ಇರುವಂತಹ ವೀಕ್ಷಣೆ ವೀಕ್ಷಣೆ ಅಂದ್ರೆ ವ್ಯೂವರ್ಶಿಪ್ ಅನ್ನ ಲೆಕ್ಕ ತಗೊಂಡ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಾಲಕ್ಕೆ ನರೇಂದ್ರ modi ಅವರ ಯಾವುದೇ ವಿಡಿಯೋಗಳನ್ನ ಹಾಕಿದ್ರು ಕೂಡ ಓಡ್ತಾ ಇತ್ತು, bjp ಯ ವಿಡಿಯೋಗಳು ಓಡ್ತಾ ಇದ್ವು. ಸೋಷಿಯಲ್ ಮೀಡಿಯಾವನ್ನ ಪೊಲಿಟಿಕಲ್ ರಾಜಕೀಯ ಕಾರಣಕ್ಕೋಸ್ಕರ ಅತ್ಯಂತ ಅದ್ಭುತವಾಗಿ ಬಳಸಿಕೊಂಡಂತಹ ಶ್ರೇಯಸ್ಸು is the pioneer. ಅಂದ್ರೆ ಒಂದು ಹೊಸತನ್ನ ಆರಂಭಿಸಿದ ಶ್ರೇಯಸ್ಸು ಯಾರಿಗಾದ್ರೂ ಇದ್ರೆ it should goes to Narendra Modi only. Social ಮೀಡಿಯಾವನ್ನ ರಾಜಕೀಯ ಕಾರಣಕ್ಕೋಸ್ಕರ ಅತ್ಯಂತ ಪ್ರಭಾವಿ ಮಾಧ್ಯಮ, ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನು ಹೊರತುಪಡಿಸಿ, ಬಟ್ ಆ ಪಯೋನಿಯರ್ ನರೇಂದ್ರ modi ಅವರ ಮತ್ತೆ congress ನಾಯಕ ರಾಹುಲ್ ಗಾಂಧಿ ಇವರಲ್ಲಿ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂವರ್ಶಿಪ್ ಪ್ರಮಾಣ ಯಾವ ರೀತಿ ಹೆಚ್ಚಳ ಆಗ್ತಾ ಇದೆ, ಏನ್ ವೇರಿಯೇಷನ್ಸ್ ಆಗ್ತಾ ಇದೆ ಅಂತ ಹೇಳಿ. ನರೇಂದ್ರ modi ಅವರ youtube ನಲ್ಲಿ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಎರಡು ಕೋಟಿ ದಾಟಿದೆ. ನರೇಂದ್ರ modi ಅವರ youtube ಚಾನೆಲ್ ಆರಂಭ ಆಗಿದ್ದು ಎರಡ್ ಸಾವಿರದ ಏಳರ ಅಕ್ಟೋಬರ್ ಇಪ್ಪತ್ತ ಆರನೆಯ ತಾರೀಕು. ಅವರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗಲೇ, ಲೋಕಸಭಾ ಚುನಾವಣೆ ಪ್ರಧಾನಮಂತ್ರಿ ಆಗಿದ್ದ ಯಾವಾಗ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಏಳು ವರ್ಷಕ್ಕೂ ಮೊದಲೇ ಲೋಕಸಭಾ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡುವುದಕ್ಕೆ ಏಳು ವರ್ಷಕ್ಕೂ ಮೊದಲೇ ನರೇಂದ್ರ modi ಅವರು youtube ಚಾನೆಲ್ ಅನ್ನ ಓಪನ್ ಮಾಡಿ, ಅವರ ಹೆಸರಲ್ಲಿ youtube ಚಾನೆಲ್ ಓಪನ್ ಮಾಡಿ ಜನಸಾಮಾನ್ಯರಿಗೆ ನೇರವಾಗಿ ಇಂಟರಾಕ್ಷನ್ ಇಳಿದ್ಬಿಟ್ರು ನರೇಂದ್ರ modi ಅವರು ಎರಡ್ ಸಾವಿರದ ಏಳರ ಅಕ್ಟೋಬರ್ ಇಪ್ಪತ್ತಾರನೆಯ ತಾರೀಕು. ಅಲ್ಲಿಂದ ಇಲ್ಲಿಯವರೆಗೆ ನರೇಂದ್ರ modi ಅವರ youtube ಚಾನೆಲ್ ನಲ್ಲಿ ಇಪ್ಪತ್ತ ಮೂರು ಸಾವಿರದ ನಾಲ್ಕುನೂರ ಏಳು ವಿಡಿಯೋಗಳನ್ನ ಪಬ್ಲಿಷ್ ಮಾಡಲಾಗಿದೆ. ಹದಿನಾರು ವರ್ಷ ಎರಡು ತಿಂಗಳಲ್ಲಿ ಈ ಇಪ್ಪತ್ತ ಮೂರು ಸಾವಿರದ ನಾಲ್ಕುನೂರ ಏಳು ವಿಡಿಯೋಗಳ ವೀಕ್ಷಣೆ ಆಗಿದ್ದು ನಾಲ್ಕುನೂರ ಐವತ್ತ ಮೂರು ಕೋಟಿ ವೀಕ್ಷಣೆ, ವ್ಯೂವರ್ಶಿಪ್. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಗೂ ಮೊದಲು ಎರಡ್ ಸಾವಿರದ ಹದಿನಾಲ್ಕರ ಏಪ್ರಿಲ್ ಹದಿನಾರನೆಯ ತಾರೀಕು ನರೇಂದ್ರ modi ಅವರ youtube ಚಾನೆಲ್ ನಲ್ಲಿ ಒಂದು ವಿಡಿಯೋ ಪಬ್ಲಿಷ್ ಆಗುತ್ತೆ. ಇಂಡಿಯಾ ಟಿವಿ ಮುಖ್ಯಸ್ಥ ರಜತ್ ಶರ್ಮಾ ಜೊತೆಗೆ ನರೇಂದ್ರ modi ಅವರು ನಡೆಸಿದಂತಹ ಆಪ್ಕಿ ಅದಾಲತ್ ಕಾರ್ಯಕ್ರಮ ಏನಿದೆ, ಆ video the most popular video. Narendra Modi ಅವರ youtube ಚಾನೆಲ್ ಅನ್ನು ತೆಗೆದು ನೋಡಿದ್ರೆ ಮೋಸ್ಟ್ ಪಾಪ್ಯುಲರ್ ವಿಡಿಯೋದಲ್ಲಿ ಆಪ್ಕಿ ಅದಾಲತ್ನ ವಿಡಿಯೋವೇ ಮೋಸ್ಟ್ ಪಾಪ್ಯುಲರ್, ಏಳೂವರೆ ಕೋಟಿ ವೀಕ್ಷಣೆ ಆಗಿರುವಂತದ್ದು ಎರಡ್ ಸಾವಿರದ ಹದಿನಾಲ್ಕರ ಫಸ್ಟ್ ಎಲೆಕ್ಷನ್ ನರೇಂದ್ರ modi ಅವರು ಪೀಕಿಗಿದ್ದಂತಹ ಸಂದರ್ಭ ಜನಪ್ರಿಯತೆ.
ಏಳುವರೆ ಕೋಟಿ ಜನ ನೋಡಿದ್ದಾರೆ. ಇನ್ನು ಲೈವ್ ವಿಡಿಯೋ ಕ್ಯಾಟಗರಿಯಲ್ಲಿ ನರೇಂದ್ರ modi ಅವರ ವಿಡಿಯೋವನ್ನು ಎಗೇನ್ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಇಪ್ಪತ್ತ ನಾಲ್ಕರಂದು ಅಕ್ಷಯ್ ಕುಮಾರ್, ನಟ ಅಕ್ಷಯ್ ಕುಮಾರ್ಗೆ ಸಂದರ್ಶನ ಕೊಟ್ಟ ಕೊಟ್ರಲ್ಲ, ಅದರ ಲೈವ್ ಟೆಲಿಕಾಸ್ಟ್ ಅನ್ನ ಮಾಡಲಾಯಿತು ನರೇಂದ್ರ modi ಅವರ youtube ಚಾನೆಲ್ ನಲ್ಲಿ. ಅದು ಕೂಡ ಏಳುವರೆ ಕೋಟಿ ವೀಕ್ಷಣೆ ಆಗಿದೆ. ಯಾವ ವಿಡಿಯೋ ಅಂತ ಹೇಳಿದ್ರೆ ಗೊತ್ತು, ನಟ ಅಕ್ಷಯ್ ಕುಮಾರ್ ಅವರು ಕೇಳ್ತಾರಲ್ಲ ನರೇಂದ್ರ modi ಅವರಿಗೆ, ನೀವು ಮಾವಿನ ಹಣ್ಣನ್ನ ಹೇಗೆ ತಿಂತೀರಿ ಅಂತ ಹೇಳಿ. ಸೊ ಆ ಇಂಟರ್ವ್ಯೂ ಏನಿದೆ ಅದು ಏಳೂವರೆ ಕೋಟಿ ವೀಕ್ಷಣೆ ಆಗಿದೆ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಇಪ್ಪತ್ತ ನಾಲ್ಕನೆಯ ತಾರೀಕು ಅವತ್ತು ಪಬ್ಲಿಷ್ ಆದಂತಹ ವಿಡಿಯೋ ಅದು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಇನ್ನು ರಾಹುಲ್ ಗಾಂಧಿ ಅವರ ವಿಚಾರಕ್ಕೆ ಬಂದ್ರೆ, ರಾಹುಲ್ ಗಾಂಧಿ ಅವರು is a late entry for YouTube channel. August ಹತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ನರೇಂದ್ರ modi ಅವರು youtube ಚಾನೆಲ್ ಮಾಡಿದ ಹತ್ತು ವರ್ಷದ ಬಳಿಕ congress ನವರಿಗೆ ಜ್ಞಾನೋದಯ ಆಯ್ತು. ಓ, youtube ಅಂತ ಒಂದಿದೆ, ಅಲ್ಲಿ ರಾಹುಲ್ ಗಾಂಧಿ ಅವರ youtube ಚಾನೆಲ್ ಮಾಡ್ಬೇಕು ಅಂತ. ಸೊ ಹತ್ತು ವರ್ಷದ ಬಳಿಕ ಎರಡ್ ಸಾವಿರದ congress ಪ್ರಾಬ್ಲಮ್ ಇದೆ. ಎರಡ್ ಸಾವಿರದ ಹದಿನೇಳು ಆಗಸ್ಟ್ ಹತ್ತನೆಯ ತಾರೀಕು ಇದುವರೆಗೆ ಆಗಿರುವಂತಹ ಸಬ್ಸ್ಕ್ರಿಪ್ಷನ್ ಎಷ್ಟು ಅಂತ ಹೇಳಿದ್ರೆ ಮೂವತ್ತ ಐದು ಲಕ್ಷ. ಆರು ವರ್ಷ ನಾಲ್ಕು ತಿಂಗಳಲ್ಲಿ ರಾಹುಲ್ ಗಾಂಧಿ ಅವರ youtube ಚಾನೆಲ್ ನಲ್ಲಿ ಹಾಕಲಾಗಿರುವಂತಹ ವಿಡಿಯೋಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರ ಮೂವತ್ತ ಆರು. ಈ ಒಂದು ಸಾವಿರದ ಎಂಟುನೂರ ಮೂವತ್ತ ಆರು ವಿಡಿಯೋಗಳ ಒಟ್ಟು ವೀಕ್ಷಣೆ ಆಗಿರುವಂತದ್ದು ಐವತ್ತ ಆರು ಕೋಟಿ. ನರೇಂದ್ರ modi ಅವರ ವಿಡಿಯೋಗಳ ಒಟ್ಟು ವೀಕ್ಷಣೆ ಆಗಿದ್ದೆಷ್ಟು? ನಾಲ್ಕುನೂರ ಐವತ್ತ ಮೂರು ಕೋಟಿ. ರಾಹುಲ್ ಗಾಂಧಿ ಅವರದ್ದೆಷ್ಟು? ಐವತ್ತಾರು ಕೋಟಿ. ಜನಪ್ರಿಯ ವಿಡಿಯೋ ರಾಹುಲ್ ಗಾಂಧಿ ಅವರ youtube ಚಾನೆಲ್ ನಲ್ಲಿ ಯಾವ್ದು ಅಂತ ಹೇಳಿದ್ರೆ ಈ ವರ್ಷದ್ದು, this is very important actually, ಈ ವರ್ಷದ್ದು ಜುಲೈ ಹದಿನಾರನೆಯ ತಾರೀಕು ಹರಿಯಾಣದಲ್ಲಿ ರೈತರೊಂದಿಗೆ ರಾಹುಲ್ ಗಾಂಧಿ ಅವರು ಟ್ರಾಕ್ಟರ್ ನಲ್ಲಿ ಉಳುಮೆ ಮಾಡ್ತಾರಲ್ಲ, ಆ ವಿಡಿಯೋ ಹೈಯೆಸ್ಟ್ ವೀಕ್ಷಣೆ ಆಗಿರುವಂತದ್ದು. ಪಾಪ್ಯುಲರ್ ವಿಡಿಯೋ ಕ್ಯಾಟಗರಿಯಲ್ಲಿ ನಲವತ್ತ ಒಂದು ಲಕ್ಷ. ಲೈವ್ ವಿಡಿಯೋ ಕ್ಯಾಟಗರಿಯಲ್ಲಿ ತೆಲಂಗಾಣ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಖಮ್ಮಂನಲ್ಲಿ ಜನಗರ್ಜನಾ ಸಭೆಯ ನೇರ ಪ್ರಸಾರವನ್ನು congress ನವರು ರಾಹುಲ್ ಗಾಂಧಿ ಅವರ youtube ಚಾನೆಲ್ ನಲ್ಲಿ ಮಾಡಿದ್ರು. ಅದು ಲೈವ್ ಕ್ಯಾಟಗರಿಯಲ್ಲಿ ಹೈಯೆಸ್ಟ್ ವೀಕ್ಷಣೆ ಆಗಿದ್ದು ಹದಿನೆಂಟು ಲಕ್ಷ. ಸೊ ಒಂದು ಸಣ್ಣ ಅನಾಲಿಸಿಸ್ ಆನ್ ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲಾರಿಟಿ ಶಿಫ್ಟಿಂಗ್ ಹೆಂಗ ಆಗ್ತಿದೆ ಅನ್ನುವಂತರ ಸಣ್ಣ ಅನಾಲಿಸಿಸ್ ಅನ್ನ ನೋಡಿದ್ರೆ, ಹದಿನಾರು ವರ್ಷ ಎರಡು ತಿಂಗಳಲ್ಲಿ ನರೇಂದ್ರ modi ಅವರ youtube ಚಾನೆಲ್ಗೆ ಪ್ರತಿ ತಿಂಗಳು ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಿದ್ದು ಒಂದು ಲಕ್ಷದ ಮೂರು ಸಾವಿರ. ಎಪ್ಪತ್ತ ಆರು ತಿಂಗಳಲ್ಲಿ ರಾಹುಲ್ ಗಾಂಧಿ ಅವರ youtube ಚಾನೆಲ್ಗೆ ಪ್ರತಿ ತಿಂಗಳು ಬರ್ತಾ ಇದ್ದಂತಹ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ನಲವತ್ತ ಆರು ಸಾವಿರ. ವೀಕ್ಷಣೆಯ ಲೆಕ್ಕಾಚಾರಕ್ಕೆ ಬಂದ್ರೆ ನರೇಂದ್ರ modi ಅವರ youtube ಚಾನೆಲ್ ನಲ್ಲಿ ಪ್ರತಿ ವರ್ಷ ಇಪ್ಪತ್ತೆಂಟು ಕೋಟಿ ಹನ್ನೆರಡು ಲಕ್ಷ ವೀಕ್ಷಣೆ ಆಗಿದೆ. ಇಪ್ಪತ್ತೆಂಟು ಕೋಟಿ ಹನ್ನೆರಡು ಲಕ್ಷ. ರಾಹುಲ್ ಗಾಂಧಿ ಅವರ youtube ಚಾನೆಲ್ ನಲ್ಲಿ ಅವರ youtube ವಿಡಿಯೋಗಳ ವಾರ್ಷಿಕ ವೀಕ್ಷಣೆ ಇರುವಂತದ್ದು ಸರಾಸರಿ ಒಂಬತ್ತು ಕೋಟಿ ಮೂವತ್ತ ಮೂರು ಲಕ್ಷ. ಬಟ್ ಎಗೇನ್ ಕಂಟೆಂಟ್ ಇಲ್ಲೇ ಇರುವಂತದ್ದು. modi ಅವರ youtube ಚಾನೆಲ್ ನಲ್ಲಿ ಜನಪ್ರಿಯ ವಿಡಿಯೋಗಳ ಲಿಸ್ಟ್ ಅನ್ನ ನೀವು ತೆಗೆದು ನೋಡಿದ್ರೆ, ಪಾಪ್ಯುಲರ್ ವಿಡಿಯೋಗಳ ಲಿಸ್ಟ್ ಅನ್ನ ತೆಗೆದು ನೋಡಿದ್ರೆ ಎಲ್ ಬಹುತೇಕ ಎಲ್ಲವೂ ಕೂಡ ಹಳೆಯ ವಿಡಿಯೋಗಳು. ನಾಲ್ಕು ವರ್ಷ, ಐದು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ, ಆರು ವರ್ಷ.
ರೀಸೆಂಟ್ ಆಗಿರುವಂತಹ ಯಾವುದೇ ವಿಡಿಯೋಗಳು ಕೂಡ ಅಷ್ಟೊಂದು ಜನಪ್ರಿಯ ಆಗಿಲ್ಲ. ಆಗಿದೆ ಇಲ್ಲ ಅಂತಲ್ಲ, ಆದರೆ ಜನಪ್ರಿಯ ವಿಡಿಯೋಗಳ ಲಿಸ್ಟ್ ನಲ್ಲಿ, ಪಾಪ್ಯುಲರ್ ವಿಡಿಯೋಗಳ ಲಿಸ್ಟ್ ನಲ್ಲಿ ತೆಗೆದು ನೋಡಿದ್ರೆ ಒಂಬತ್ತು, ಎಂಟು, ಏಳು, ಆರು, ಐದು ಈ ರೀತಿ ಇದೆ. ಸೊ ಬಹುಶಃ ಕಳೆದ ಒಂದು ವರ್ಷದ ಅವಧಿಯಲ್ಲಿ, ಎರಡು ವರ್ಷದ ಅವಧಿಯಲ್ಲಿ there seems to be some shifting. Viewership viewership ಎನ್ನುವಂಥದ್ದು ಜನ ಜನಪ್ರಿಯತೆ ಲಿಟ್ಲ್ ಬಿಟ್ ಶಿಫ್ಟಿಂಗ್ ಆಗ್ತಿದೆ ಅನ್ನುವಂಥದ್ರ ದ್ಯೋತಕ ಇದು. Because social media ಅದನ್ನ ಹೇಳುತ್ತೆ. ನೀವು ಫೇಸ್ಬುಕ್ ಖಾತೆಗೂ ಹೋಗಿ ನೋಡಿದ್ರೆ, rahul gandhi ಅವರ ಫೇಸ್ಬುಕ್ ಖಾತೆಗೆ, ನರೇಂದ್ರ modi ಅವರ ಫೇಸ್ಬುಕ್ ಖಾತೆ ಖಾತೆಗೆ ನಿಮ್ಗೆ ಗೊತ್ತಾಗುತ್ತೆ. ಈ ಲೋಕಸಭೆಯಲ್ಲಿ ನೇರ ಭಾಷಣ ಮಾಡಿದಂತ ಸಂದರ್ಭದಲ್ಲಿ ನಾವು ಈ ಹಿಂದೆ ಕೂಡ ಒಂದು ವಿಡಿಯೋವನ್ನು ಮಾಡಿದ್ವಿ. ಪರ್ ಡೇಗೆ ವೀಕ್ಷಣೆ ಹೆಂಗಾಗಿದೆ, ಒಬ್ಬೊಬ್ರು ಕ್ಲಿಪ್ಪಿಂಗ್ಸ್ ಒಂದು ಒಂದ್ ನಿಮಿಷದ ಇರ್ಬೋದು, ಅಥವಾ ಲೋಕಸಭೆಯಲ್ಲಿ ಮಾತಾಡಿದಂತಹ ಭಾಷಣದ ಕ್ಲಿಪ್ಪಿಂಗ್ಸ್ ಇರ್ಬೋದು. ಕಂಪ್ಯಾರಿಟಿವ್ಲಿ ಈಗ ಎರಡು ಕೋಟಿ ಸಬ್ಸ್ಕ್ರೈಬರ್ ಇರುವಂತಹ ನರೇಂದ್ರ modi ಅವರ youtube ಚಾನಲ್ ನಲ್ಲಿ ಆ ವೀಕ್ಷಣೆಯ ಪ್ರಮಾಣ, ಅದರ ಸರಾಸರಿ ಅವರೇಜ್ ಎಷ್ಟಿದೆ ಅನ್ನೋದ್ರ ಲೆಕ್ಕಾಚಾರ ನೋಡಿದ್ರೆ which is coming down Narendra Modi ಅವರ youtube ಚಾನಲ್ ನಲ್ಲಿ. ಬಟ್ rahul gandhi ಅವರ ಪಾಪ್ಯುಲರ್ ವಿಡಿಯೋಗಳ ಕೆಟಗರಿಗೆ ಹೋದ್ರೆ ನೀವು ಎಲ್ಲವೂ ಕೂಡ ಈ ಒಂದು ವರ್ಷದ ಒಳಗಡೆಯ ವಿಡಿಯೋಗಳೇ ಜಾಸ್ತಿ ಇದೆ. ಒಂದು ವರ್ಷದ ಒಳಗಡೆಯೇ ವಿಡಿಯೋಗಳು ಎಲ್ಲವೂ, ಬಹುತೇಕ ಎಲ್ಲವೂ ಕೂಡ ಒಂದು ವರ್ಷದ ಒಳಗಡೆನೆ ಇರುವಂತವು ಪಾಪ್ಯುಲರ್ ವಿಡಿಯೋಗಳ ಕ್ಯಾಟಗರಿಯಲ್ಲಿ. congress ಅವರು ಲೇಟ್ ಲತೀಫ್ಗಳು. congress ನವರು congress ನವರು ಹೇಳ್ತಾರೆ ದೇಶಕ್ಕೆ ಟೆಕ್ನಾಲಜಿಯನ್ನು ತಂದಿದ್ದು ರಾಜೀವ್ ಗಾಂಧಿ, ಸ್ಯಾಮ್ ಪಿತ್ರೋಡ ಅಂತ ಹೇಳಿ. ಬಟ್ congress ನವರಿಗೆ rahul gandhi ಅವರ youtube ಚಾನಲ್ ಓಪನ್ ಮಾಡ್ಲಿಕ್ಕೆ ಎರಡ್ ಸಾವಿರದ ಹದಿನೇಳರವರೆಗೆ ಕಾಯ್ಬೇಕಾಯ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಅಭ್ಯರ್ಥಿ ಎಗೇನ್ ಇವರು ಹಂಗೆ ಬಿಂಬಿಸಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸ್ ಬಿಂಬಿಸಿದ್ರು congress ನವರು. ಅಫಿಷಿಯಲ್ ಅನೌನ್ಸ್ ಮಾಡ್ಲಿಲ್ಲ ಅಂತ ಹೇಳಿದ್ರು congress ನವರು ಯಾರು ಪ್ರಧಾನಿ ಆಗ್ಬೇಕು ಅಂದ್ರೆ rahul gandhi ಅಂತಾನೆ ಹೇಳ್ತಾ ಇದ್ದಿದ್ದು. ಸೊ ಅಂತಹ ಪಕ್ಷಕ್ಕೆ ಅವರ ಜನಪ್ರಿಯ ಅಥವಾ ಅವರ ಸರ್ವೋಚ್ಚ ನಾಯಕನ youtube ಚಾನಲ್ ಅನ್ನು ಮಾಡ್ಲಿಕ್ಕೆ ಎರಡ್ ಸಾವಿರದ ಹದಿನೇಳು ಜಾತಕ ಗಳಿಗೆ ಕೂಡಿ ಬಂದಿತ್ತು ಅವಾಗ. ಸೊ ಶಿಫ್ಟಿಂಗ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಂತೂ ಶಿಫ್ಟಿಂಗ್ ಆಗ್ತಿದೆ. ಎರಡು ಕೋಟಿ ಸಬ್ಸ್ಕ್ರಿಪ್ಷನ್ ಮುಖಾಂತರ ನರೇಂದ್ರ modi ಅವರು ವಿಶ್ವದ ನಂಬರ್ ಒನ್ ಲೀಡರ್. ಆಮೇಲೆ ನಮ್ಮಲ್ಲಿ ಜನಸಂಖ್ಯೆ ಎಷ್ಟು? ನಮ್ಮಲ್ಲಿ ಜನಸಂಖ್ಯೆ ಎಷ್ಟಿದೆ? ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇದೆ. ಸೊ ನಾವು ಎಲ್ಲದರಲ್ಲೂ ಆಕ್ಚುಲಿ ನಂಬರ್ ಒನ್. ಸಬ್ಸ್ಕ್ರಿಪ್ಷನ್ ಅಲ್ಲಿ ನಾವೇ ನಂಬರ್ ಒನ್ ಆಗಿರ್ತೀವಿ, ಯೂಟ್ಯೂಬರ್ಸ್ ಅಲ್ಲೂ ಕೂಡ ನಾವೇ ನಂಬರ್ ಒನ್ ಆಗಿರ್ತೀವಿ. ಹೈಯೆಸ್ಟ್ ಮೊಬೈಲ್ ಯೂಸ್ ಮಾಡೋದ್ರಲ್ಲಿ ನಾವೇ ನಂಬರ್. ಯಾಕೆ? ನೂರ ಮೂವತ್ತು ಕೋಟಿ ಜನ ಇದೀವಿ. ನೂರ ಮೂವತ್ತು ಕೋಟಿ ಜನ, ಅದು ಡೆಮೊಕ್ರಾಟಿಕ್ ಸ್ಟೇಟ್ ನಮ್ದು. ಸೊ ನೂರ ಮೂವತ್ತು ಕೋಟಿ ಜನ ಇದ್ದಾಗ ನಾವು ಅಮೆರಿಕದ ಜೊತೆ ಕಂಪೇರ್ ಮಾಡ್ಕೊಳಕ್ ಆಗಲ್ಲ, ಇನ್ನೊಂದು ಯಾವ್ದು ಚಿಕ್ಕ ರಾಜ್ಯದ ದೇಶದ ಇಂಗ್ಲೆಂಡ್ ಜೊತೆ ಕಂಪೇರ್ ಮಾಡ್ಕೊಳ್ಳಿ, because population ಕಮ್ಮಿ ಇದೆ.
ಸೊ ನರೇಂದ್ರ modi ಅವರು ಎರಡು ಕೋಟಿ ಸಬ್ಸ್ಕ್ರಿಪ್ಷನ್ ಶಿಫ್ಟಿಂಗ್ ಆಗ್ತಾ ಇದೆ. ಮೇ ಬಿ ಇನ್ನೊಂದು ಇಲ್ಲಿ ಹೇಳಬೇಕಾಗಿರುವಂಥದ್ದು, ಈ ಪಂಚರಾಜ್ಯಗಳ ಫಲಿತಾಂಶ ಬಂದ ಬಳಿಕ ನರೇಂದ್ರ modi ಅವರ youtube ಚಾನಲ್ನಲ್ಲಿ ವ್ಯೂವರ್ಶಿಪ್ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಏರಿಕೆ ಆಗಿದೆ. ಕಳೆದ ಒಂದಿಷ್ಟು ದಿನಗಳಿಂದ ಅವರ ವಿಡಿಯೋಸ್ ಅನ್ನು ಗಮನಿಸ್ತಾ ಇದ್ರೆ ಅದೇ ಪ್ಯಾಟರ್ನ್ ಅಲ್ಲಿ rahul gandhi ಅವರ ವಿಡಿಯೋಗಳ ವ್ಯೂವರ್ಶಿಪ್ ಇದೆ ಅವರ youtube ಚಾನಲ್ ನಲ್ಲಿ ಕೂಡ. ಇಬ್ರು ಕೂಡ social media, it is again, ನೀವು ಸೋಷಿಯಲ್ ಮೀಡಿಯಾವನ್ನ ಯಾವ ಅಗ್ರೆಸಿವ್ ಲೆವೆಲ್ಗೆ ಹ್ಯಾಂಡಲ್ ಮಾಡ್ತೀರಿ, ನಾಯಕನನ್ನ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಜೆಕ್ಟ್ ಮಾಡ್ತೀರಿ ಎನ್ನುವಂಥದ್ದೇ ಇಂಪಾರ್ಟೆಂಟ್. ಈಗ ಕರ್ನಾಟಕದಲ್ಲಿ congress ಈ ಬಾರಿ ಚುನಾವಣೆಗೆ ಗೆದ್ದಿದ್ದು ಯಾವ ಮಾಧ್ಯಮಗಳ ಸಹಾಯದಿಂದ, ಸಹಾಯ ಮಾಡಕ್ಕಾಗಲ್ಲ ಎಲೆಕ್ಷನ್ ನಲ್ಲಿ ಯಾವ ಮಾಧ್ಯಮಗಳು ಕೂಡ. ಬಟ್ congress ನವರು ಸೋಷಿಯಲ್ ಮೀಡಿಯಾವನ್ನು ಬಳಸಿಕೊಂಡು ನೆರೇಟಿವ್ ಸೆಟ್ ಮಾಡೋದ್ರಲ್ಲಿ ಸಕ್ಸಸ್ ಆದ್ರು. ಸೊ ಅದು ನರೇಂದ್ರ modi ಅವರ youtube ಚಾನಲ್ ನಲ್ಲೂ ಆಗಿದೆ, rahul gandhi ಅವರ youtube ಚಾನಲ್ ನಲ್ಲೂ ಕೂಡ ಆಗ್ತಾ ಇದೆ. ಸೊ ಇದು youtube ನಲ್ಲಿ ರಾಹುಲ್ ವರ್ಸಸ್ ನರೇಂದ್ರ modi ಲೆಕ್ಕಾಚಾರ.